S D R F guidelines ಪ್ರಕಾರ ನಾವು ಕೇಳಿದ್ದೇವೆ. ಆದರೆ ಅವರು ನಮಗೆ ಕೊಟ್ಟಿರೋದು ಮೂರು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಕೋಟಿ, ಅದರಲ್ಲೂ ಐವತ್ತು ಕೋಟಿ ಕಟ್ ಮಾಡ್ಕೊಂಡಿದ್ದಾರೆ. ನಾವು ಕೇಳಿದ್ದ ಅಮೌಂಟಿಗೆ ಕಂಪೇರ್ ಮಾಡಿದರೆ ಅವರು ನಮಗೆ ಕೊಟ್ಟಿರೋದು ಕೇವಲ ಹತ್ತೊಂಬತ್ತು ಪರ್ಸೆಂಟ್ ಮಾತ್ರ. ಎಂಬತ್ತು ಪರ್ಸೆಂಟ್ ದೋಖಾ ಮಾಡಿದ್ದಾರೆ, ಎಂಬತ್ತು ಪರ್ಸೆಂಟ್ ಅನ್ಯಾಯ ಮಾಡಿದ್ದಾರೆ. ಸೊ ನಮಗೆ ಕೊಟ್ಟಿರೋದು ನಾವು ಕೇಳಿದ ಅಮೌಂಟಲ್ಲಿ ಬರೀ ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ದುಡ್ಡು ಕೊಟ್ಟಿದ್ದಾರೆ.
ಕಾನೂನು ಹೋರಾಟ
ಹಾಗಾಗಿ ನಾವು ಈಗ ಅವರಿಗೆ ಪತ್ರ ಬರೀತಾ ಇದ್ದೇವೆ, ಬ್ಯಾಲೆನ್ಸ್ ಅಮೌಂಟನ್ನು ಕೊಡಬೇಕು ಅಂತ. ಬ್ಯಾಲೆನ್ಸ್ ಅಮೌಂಟನ್ನು ಕೊಡಬೇಕು ಅಂತ ಹೋರಾಟನೂ ನಾವು ಮಾಡ್ತಾ ಇದ್ದೇವೆ. ಸೊ ಈಗ ಬಂದಿರುವಂಥ ಅಮೌಂಟ್ ಪ್ರತಿಯೊಂದು ಪೈಸಾನೂ ಕೂಡ ನೇರವಾಗಿ ರೈತರ ಅಕೌಂಟಿಗೆ, ಮೂವತ್ನಾಲ್ಕು ಲಕ್ಷ ರೈತರ ಅಕೌಂಟಿಗೆ ಒಂದು ವಾರದ ಒಳಗಡೆ ಅವರ ಅಕೌಂಟಿಗೆ ನೇರವಾಗಿ ಹಾಕ್ತೇವೆ. ಇದು ಬಂದಿರತಕ್ಕಂಥ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಪೂರ್ತಿ ಒಂದೊಂದು ಪೈಸಾನೂ ಕೂಡ ಯಾವುದು ಒಂದು ಪೈಸಾ ಸೋರಿಕೆ ಇಲ್ಲದೆ ನೇರವಾಗಿ ರೈತರ ಬ್ಯಾಂಕ್ ಅಕೌಂಟಿಗೆ ಹೋಗುತ್ತೆ.
ಸರ್ ಎಸ್ ಸಿ
ಪ್ರತಿಯೊಂದು ಪೈಸಾನೂ ಕೂಡ ಹೋಗುತ್ತೆ. ಆದಷ್ಟು ಒಂದು ವಾರದಲ್ಲೇ ಈ ಅಮೌಂಟನ್ನು ನಾವು ಕೇಂದ್ರ ಸರ್ಕಾರದಿಂದ ಏನು ಬಂದಿದೆ ಅದನ್ನ ರೈತರ ಅಕೌಂಟಿಗೆ ಹಾಕ್ತೇವೆ. ಮತ್ತು ಅಷ್ಟೇ ಅಲ್ಲ, ಇನ್ನೂ ಬ್ಯಾಲೆನ್ಸ್ ನಮ್ಗೇನು ಬರಬೇಕಾಗಿದೆ ಅದಕ್ಕೆ ಹೋರಾಟವನ್ನು ಮಾಡ್ತೇವೆ.
ಸರ್ ಎಸ್ ಸಿ ಪ್ರದಾನ ಆಗಿದೆ ಅಂತ ಹೇಳ್ತಾರೆ ಸರ್ ಅವ್ರ ಪರವಾಗಿ.
ನೋಡಿ, ಅವರು ಈ ರಾಜ್ಯದ ಅಧ್ಯಕ್ಷರು ಆ ಥರ ಉಡಾಫೆ ಮಾತುಗಳು ಆಡೋದ್ರಿಂದ ನಾನು ಅವ್ರ ಲೆವೆಲ್ಗೆ ಇಳಿಯೋಕ್ಕಾಗೋದಿಲ್ಲ. ಅವರು ಆ ಲೆವೆಲಿಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಸ್ವಲ್ಪ ಯಾರ ಬಗ್ಗೆ ಮಾತಾಡಿದ್ರು ರಾಜಕೀಯದಲ್ಲಿ ಘನತೆ ಗೌರವ ಇಟ್ಕೊಂಡು ಮಾತಾಡಬೇಕು. ಯಾರ್ಯಾರ ಬಗ್ಗೆ ಅವ್ರು ಯಾರೋ ಹೇಳ್ತಾರೆ ಅಂತೇಳಿ ದಾರಿಯಲ್ಲಿ ಹೋಗೋರ್ ಮಾತುಗಳಿಗೆ ನಾನು ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ.
ಸೀತಾರಾಮನ್ ಯೂನಿವರ್ಸಿಟಿಗೆ
ಅಲ್ಲ, ಇವರು ಎರಡು ಸಾವಿರ ರೂಪಾಯಿ ಬರ ಪರಿಹಾರ ಕೊಡೋಕ್ಕಾಗಲಿಲ್ಲ ಸರ್ ನೆಟ್ಟಿಗೆ. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಬರ ಪರಿಹಾರ ಜಾರಿ ಮಾಡಿರೋದು ಅವ್ರ ಹೋರಾಟಲಿಂದ ಅಲ್ಲ ಅಂತೇಳಿ ಆ, ಈಗ ಆರ್ ಅಶೋಕ್
ಜಾರಿ ಮಾಡಿದೆ, ನಾವು ಸಮರ್ಥನೆ ಮಾಡ್ಕೊಂಡ್ರೆ.
ನೋಡಿ, ಸತ್ಯ ಸತ್ಯ ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಆಗಿರೋದು ಅವರೆಲ್ಲ ಹೇಳ್ತಿರೋದು ಸರ್.
ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರ ಪರಿಹಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇಷ್ಟು ದಿನ ಇದೇ ಅಪೋಸಿಷನ್ ಪಾರ್ಟಿ ಲೀಡ್ರು ಫಸ್ಟ್ ಇವ್ರು ಮನವಿನೇ ಕೊಟ್ಟಿಲ್ಲ ಅಂದರು. ಆಮೇಲೆ ಮೂರು ತಿಂಗಳು ಲೇಟಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆಮೇಲೆ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು ಒಂದು ರೂಪಾಯಿ ಕೂಡ ಕರ್ನಾಟಕಕ್ಕೆ ಬಾಕಿ ಇಲ್ಲ ಅಂತ. ನಾವು ಹೋಗಿ ಆ ಏಳು ತಿಂಗಳಿಂದ ಕಾದು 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 ಇವ್ರಿಗೆ ಗೌರವ ಕೊಟ್ಟರೂ ಕೂಡ ಕರ್ನಾಟಕಕ್ಕೆ ಇವರಿಂದ ಸಿಕ್ಕಿದ್ದು ಖಾಲಿ ಚಂಬು, ಅದರ ಜೊತೆಗೆ ಬೈಗುಳಗಳು. ಸೊ ಖಾಲಿ ಚಂಬು ಕೊಟ್ಟಿದ್ದು ಅಷ್ಟೇ ಅಲ್ಲದೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ದು ಅಷ್ಟೇ ಅಲ್ಲದೆ ಅವಮಾನನೂ ಕೂಡ ಮಾಡಿದರು ನಮಗೆ. ಏನೆಲ್ಲ ನಮ್ಮ ಮೇಲೆ ದೂಷಣೆ ಮಾಡಿದರು. ಈಗ ಹಾಗಾದ್ರೆ ಸುಪ್ರೀಂ ಕೋರ್ಟಲ್ಲಿ ಬಂದು ಇದನ್ನೆಲ್ಲ ಹೇಳ್ಬೋದಾಗಿತ್ತಲ್ಲ, ಇವ್ರದ್ದು ಮೆಮೊರ್ಯಾಂಡಮ್ ಸರಿ ಇಲ್ಲ, ಇವರು ಟೈಮ್ಗೆ ಕೊಟ್ಟಿಲ್ಲ, ಮೆಮೊರ್ಯಾಂಡಮ್ಮೇ ಕೊಟ್ಟಿಲ್ಲ, ಯಾವುದು ಒಂದು ಪೈಸಾ ಬಾಕಿ ಇಲ್ಲ ಅನ್ನೋ ವಿಚಾರವನ್ನ ಸುಪ್ರೀಂ ಕೋರ್ಟಲ್ಲಿ ಬಂದು ಹೇಳೋದ್ರ ಬದಲಿಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬಂದು ಸುಪ್ರೀಂ ಕೋರ್ಟಲ್ಲಿ ಇಲ್ಲ, ನೀವು ನೋಟಿಸ್ ಕೊಡೋದೇ ಬೇಡ, ಕೈ ಮುಗಿತೀವಿ, ನಾವೇ ಒಂದು ವಾರದಲ್ಲಿ ತೀರ್ಮಾನ ಮಾಡ್ತೀವಿ, ನೋಟಿಸೇ ಬೇಡ ಅಂತ ಕೈ ಮುಗಿದು ಕೇಳ್ಕೊಂಡ್ರು.
ಕರ್ನಾಟಕದ ಏನಾದರೂ ತಪ್ಪಾಗಿದ್ದಿದ್ರೆ ಸುಪ್ರೀಂ ಕೋರ್ಟಲ್ಲಿ ಹೇಳಕ್ಕೆ ಬಾಯಿರ್ತಾ ಇರ್ಲಿಲ್ವಾ? ಇವತ್ತು ನಾವು ನ್ಯಾಯಬದ್ಧವಾಗಿ ಕಾನೂನು ಪ್ರಕಾರವಾಗಿ ಕರ್ನಾಟಕದ ರೈತರಿಗೆ ಸಿಗಬೇಕಾಗಿದ್ದಂಥ ದುಡ್ಡನ್ನ ಬಿಜೆಪಿ ಗೌರ್ಮೆಂಟ್ ವಂಚನೆ ಮಾಡಿದಾಗ, ಮೋಸ ಮಾಡಿದಾಗ, ಅವರ ಮೋಸದ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಸೆಂಟ್ರಲ್ ಗೌರ್ಮೆಂಟನ್ನು ಎಳೆದು ಇವತ್ತು ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ರೈತರ ಪರಿಹಾರದ ನಮ್ಮ ಹಕ್ಕನ್ನು ಹೋರಾಟ ಮಾಡಿ ನಾವು ತಗೊಂಡಿದ್ದೀವಿ. ಇವಾಗ ಅವರು ಬಂದುಬಿಟ್ಟು ಅದನ್ನು ಅವರ ವೈಫಲ್ಯವನ್ನ, ಅವರ ಮೋಸವನ್ನ ಮುಚ್ಚಾಕೊಳ್ಳಿಕ್ಕೆ ಇಷ್ಟು ದಿನ ಇವರೇ ಹೇಳ್ತಾ ಇದ್ರು ಒಂದು ಪೈಸಾ ಬಾಕಿ ಇಲ್ಲ ಅಂತೇಳಿ. ಇವರೇ ನಮ್ಮ ಕರ್ನಾಟಕದ ವಿರುದ್ಧವಾಗಿ ಇವರೇ ಮಾತಾಡ್ತಾ ಇದ್ರು ಬಿಜೆಪಿ ಲೀಡರ್ಸು. ಒಂದು ದಿನಾನೂ ದುಡ್ಡು ಕೊಡಿ ಅಂತ ಮಾತಾಡೋ ದಮ್ಮಿಲ್ಲ, ತಾಕತ್ತಿಲ್ಲ. ಇವತ್ತು ನಾಚಿಕೆ ಮಾನ ಮರ್ಯಾದೆ ಬಿಟ್ಟುಬಿಟ್ಟು ನಮ್ಮ ಗೌರ್ಮೆಂಟ್ ಕೊಟ್ಟಿದೆ ಅಂತ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಮೊದಲೇ ಕೊಡ್ಬೇಕಾ? ಕೊಟ್ಟಿದ್ದಿದ್ರೆ ಇವರು ಕೊಟ್ಟಿದ್ದು ಅಂತ ಹೇಳ್ಬೋದಾಗಿತ್ತು. ಆದರೆ ಇವತ್ತು ಸುಪ್ರೀಂ ಕೋರ್ಟಿಂದ ಚೀಮಾರಿ ಹಾಕಿಸ್ಕೊಂಡು ಅವಮಾನ ಆದಮೇಲೆ ಇವತ್ತು ನಮಗೆ ಬರಬೇಕಾದಂಥ ಕರ್ನಾಟಕದ ಹಕ್ಕನ್ನು ಕಾನೂನು ಹೋರಾಟದ ಮುಖಾಂತರ ನಾವು ತಗೊಂಡಿದ್ದೇವೆ.
ಅಲ್ಲ ಸರ್, ಈಗ ಈಗ ಬ
ಈ ಸತ್ಯ ಜನಗಳಿಗೆ ಗೊತ್ತಿದೆ. ಯಾರು ಎಷ್ಟು ಮರೆಮಾಚುವಂಥ ಪ್ರಯತ್ನ ಮಾಡಿದರೂ ಕೂಡ ಜನ ಏನು ಅಷ್ಟು ಮೂರ್ಖರಲ್ಲ.
ಬಹಿರಂಗ ಚರ್ಚೆ ಕರೆದರೂ ಸಹಿತ ಬರ್ದಿದ್ದಿಲ್ಲ.
ಅಲ್ಲ ಸರ್, ಈಗ ಬಂದಿರೋ ಸರ್ ಒಂದೇ ನಿಮಿಷ ಅಣ್ಣ ಬಂದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.